ಬಂಧುಗಳೇ ನಮಸ್ಕಾರ. ನಾನು ಶಿವಪುರ ನಾಗರಾಜು, ಕೆ ಆರ್ ಪೇಟೆ ತಾಲೂಕು ಘಟಕದ ಅಧ್ಯಕ್ಷರು. ನಾನು ಈಗ ಲೈವ್ಗೆ ಬಂದ ಉದ್ದೇಶ ಏನಂದರೆ, ಈ ರಾಜ್ಯದ ಜನರೆಲ್ಲ ಕೆಲವು ದಿನಗಳಿಂದ ನೋಡ್ತಾ ಇದ್ದೀರಾ, ಬಡವರ ರಕ್ತ ಹೀರುತ್ತಿರುವಂತಹ ಮೀಟರ್ ಬಡ್ಡಿ ದಂಧೆಯ ಬಗ್ಗೆ ಪ್ರತಿಯೊಂದು ಗ್ರಾಮ ಇವರು ಯಾರ ಹಣವನ್ನು ತಂದು ಜನರಿಗೆ ಸಾಲದ ರೂಪದಲ್ಲಿ ನೀಡುತ್ತಿದ್ದಾರೆ, ಮತ್ತು ಇವರಿಗೆ ವಾರ ವಾರ ಕಟ್ಟಿಸಿಕೊಳ್ಳಲು ಯಾರು ಅನುಮತಿಯನ್ನು ಕೊಟ್ಟಿದ್ದಾರೆ? ನಮ್ಮ ಶ್ರೀ ಕ್ಷೇತ್ರದ ಧರ್ಮಸ್ಥಳ ಸಂಘದ ಅಧ್ಯಕ್ಷರಾದಂಥ ವೀರೇಂದ್ರ ಹೆಗ್ಗಡೆ ಅವರು ನನಗೆ ದೊಡ್ಡ ಪ್ರಶ್ನೆಯಾಗಿದೆ. ಏಳು ಸಾವಿರ ಕುಟುಂಬಗಳು ಮಕ್ಕಳು ತಾಯಿ ಇಲ್ಲದ ಆಗಿದ್ದಾರೆ, ಕೆಲವು ಮಕ್ಕಳಿಗೆ ತಂದೆ ಇಲ್ಲದಾಗಿದ್ದಾರೆ. ಏಕೆ ಅಂತಂದರೆ ಇಲ್ಲಿ ವಾರ ವಾರ ಕಟ್ಟೋದಕ್ಕೆ ಹೆಂಡತಿ ಮಕ್ಕಳು ಬಿಟ್ಟು ಹೊರಗಡೆ ಹೋಗಿ ದುಡಿತಾ ಇರುವಂಥ ಕೆಲವರಿದ್ದಾರೆ. ನೀವು ಏಕೆ ಅಂತಂದರೆ ಇವತ್ತು ನೀವು ಬಿ ಸಿ ಟ್ರಸ್ಟ್ನಿಂದ ಅಂದರೆ ಆರ್ ಬಿ ಐ ನಿಯಮದ ಪ್ರಕಾರ ಗುಂಪುಗಳಿಗೆ ಸಾಲ ಕೊಡಬೇಕಾದ್ರೆ ಮೊಟ್ಟ ಮೊದಲಿಗೆ ನೀವು ಸೇವಿಂಗ್ ಅಕೌಂಟನ್ನು ಓಪನ್ ಮಾಡಿಸ್ಬೇಕು. ಅದು ಹತ್ತೇ ರೂಪಾಯಿ ಆಗಲಿ. ಏಕೆ ಅಂದರೆ ಈ ಮಾಡೇ ಇವತ್ತು ಪ್ರತಿಯೊಬ್ಬರು ಹೋರಾಟಕ್ಕೆ ಬಂದಿರುವುದು. ಈ ಹೋರಾಟವನ್ನು ಕಲಿಸಿದಂತಹ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ ಎಷ್ಟು ಹೇಳಿದ್ರು ಸಾಲಲ್ಲ. ಏಕೆ ಅಂತಂದರೆ ಇವತ್ತು ಈ ನಾಡಿನ ಜನ ಒಂದು ಹೋರಾಟಕ್ಕೆ ಇಳಿಬೇಕಾದ್ರೆ ಹೆಚ್ಚೆಬ್ಬಿಸಿ ಉರಿದೆಬ್ಬಿಸಿ ಹತ್ತು ಹತ್ತು ರೂಪಾಯಿ ಕಟ್ಟುವಂತಹ ಹಣ ಸುಮಾರು ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಬಂದು ಹತ್ತರಿಂದ ಹನ್ನೊಂದು ವರ್ಷ ಆಗಿದೆ. ಒಬ್ಬೊಬ್ಬರ ಹಣ ಐದೈದು ಸಾವಿರ, ಕೆಲವರದ್ದು ಏಳು ಸಾವಿರ ಆಗಿದೆ. ಇಪ್ಪಿಪ್ಪತ್ತು ರೂಪಾಯಿ ಕಟ್ಟಿಸ್ಕೊಳತ್ತವೋ. ಮತ್ತೆ ಮಂಗಳೂರಿನಲ್ಲಿ ಹೇಳಬೇಕು ಅಂದ್ರೆ ಇಪ್ಪತ್ತು ವರ್ಷದಿಂದ ಇದೆ ಅಂದರೆ ಇಪ್ಪ ಸುಮಾರು ಹತ್ತು ಹತ್ತು ಸಾವಿರ ಒಬ್ಬರದು. ಈ ಸಂಘ ಅಂದರೆ ಬಿ ಸಿ ಟ್ರಸ್ಟಿನಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಜನರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ ಅಂತ ಹೇಳಬೇಕು. ಏಕೆ ಅಂದರೆ ನಾನು ನೋಡ್ತಾ ಇದ್ದೀನಿ, ನಮ್ಮ ಕೆ ಆರ್ ಪೇಟೆಯಲ್ಲೇ ಕೆಲವು ನನಗೆ ಇನ್ನೂ ಕೂಡ ಕರೆಗಳು ಬರ್ತವೆ. ನಾನು ಎಲ್ಲಿ ಕಡೆ ಹೋಗಿ ಬರೋದಕ್ಕಾಗಲ್ಲ. ನಾವು ಪ್ರಾಮಾಣಿಕರಾಗಿ ಹೋರಾಟ ಮಾಡ್ತಾ ಇರೋಂಥವ್ರು, ಯಾರ್ದೋ ದುಡ್ಡಿಗೂ ಆಸೆಗಾಗಿ ಹೋರಾಟ ಮಾಡ್ತಾರೋ ಅಂಥವ್ರಲ್ಲ. ಅರ್ಥ ಮಾಡ್ಕೊಳ್ಳಿ. ವಾರಕ್ಕೊಮ್ಮೆ ಪೇಮೆಂಟ್ನು ಕೊಡಲ್ಲ ಅಂತಂದ್ರೆ ಅವ್ರ ಹಣವನ್ನು ಎಲ್ಲಿಂದ ತಂದು ಕಟ್ತಾರೆ? ಕಟ್ಟೋರು ಕಟ್ತಾರೆ, ಅವರು ತೊಂದರೆ ಇಲ್ಲ, ಕಟ್ಟಲಿ. ಯಾರು ನಾವು ಯಾರು ಅವ್ರನ್ನ ಹಣ ಕಟ್ಟಬೇಡಿ ಅಂತ ಹೇಳ್ತಾ ಇಲ್ಲ. ತೊಂದರೆಗೆ ಸಿಲುಕಿ ಏಳು ಸಾವಿರ ಮಹಿಳೆಯರು ಸತ್ತಿದ್ದಾರಲ್ಲ, ಸನ್ನಿಧಿಗೆ ಬಂದು ಏಕೆ ಬರ್ತಾ ಇದ್ದಾರೆ ಅಂತ ಸ್ವಲ್ಪ ಆಲೋಚನೆ ಮಾಡಬೇಕು ದಯವಿಟ್ಟು. ಏಕೆಂದರೆ ನೀವು ಒಂದು ಸಂಸ್ಥೆಯನ್ನು ಮಾಡಿದ್ದೀರಾ, ಧರ್ಮಸ್ಥಳ ಸಂಘ ಅಂತ. ಅದು ಬ್ಯಾಂಕಿನ ಹಣ ಆದ ಮೇಲೆ ನೀವು ಬುಕ್ಗಳಿಗೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಫೋಟೋವನ್ನು ಏಕೆ ಅಂಟಿಸಿದ್ದೀರಾ? ಆ ಮಂಜುನಾಥನನ್ನು ನೀವು ದಂಧೆಗೆ ಇಟ್ಟಿದ್ದೀರಾ?
ಏಕೆಂದರೆ ನಿಮ್ಮ ಸಂಸ್ಥೆಯವರೇ ಕೆ ಆರ್ ಪೇಟೆಯಲ್ಲಿ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕಲ್ಲಿ ಒಂದು ಸಭೆಯನ್ನ ಮಾಡಿದರೆ ಆ ಸಭೆಯ ಬಗ್ಗೆ ಒಂದು ಪ್ರಕಟಣೆ ಇಲ್ಲ. ಒಂದು ಯೂಟ್ಯೂಬ್ ಯೂಟ್ಯೂಬ್ನಲ್ಲಿ ಆಗ್ಬೋದು, ಫೇಸ್ಬುಕ್, ವಾಟ್ಸಪ್ಪಲ್ಲಿ ಆಗಲಿ, ನಿಮ್ಮ ಬಂದಿರುವಂತಹ ಕಷ್ಟಗಳೇನು? ಆರು ಬ್ಯಾಂಕ್ಗಳನ್ನು ನೀವೇ ತೋರಿಸಿದ್ದೀರಾ. ಆರು ಬ್ಯಾಂಕ್ಗಳಿಂದ ಸುಮಾರು ಇಪ್ಪತ್ತಾರು ಸಾವಿರ ಕೋಟಿ ಹಣವನ್ನ ಹೊರಗಡೆ ಸಾಲದ ರೂಪದಲ್ಲಿ ಕೊಟ್ಟಿದ್ದೇವೆ ಅಂತ ಬ್ಯಾಂಕ್ಗಳಲ್ಲಿ ನೀವು ಒಟ್ಟಿಗೆ ಸೇರಿ ಒಂದು ಪ್ರಕಟಣೆಯನ್ನು ಹಾಕಿದ್ದೀರಾ. ಯಾವ ಕಾರಣಕ್ಕೆ ಹಾಕಿದ್ದೀರಾ? ಹಾಗಾದರೆ ಬ್ಯಾಂಕಿನವರು ನೋಟಿಸ್ ಕಳಿಸುವವರೆಗೆ ನೀವು ಜನರನ್ನು ಯಾವುದೇ ಕಾರಣಕ್ಕೂ ನೀವು ಹಿಂಸಿಸಬಾರದು. ಕಟ್ಟುವರು ಕಟ್ತಾರೆ, ಅವರವರ ಸ್ವಂತ ಹಣವನ್ನು ಹಾಕಿಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಇಡೀ ರಾಜ್ಯದಲ್ಲಿ ಕೆ ಆರ್ ಎಸ್ ಪಕ್ಷದವರು. ಅವರ ಗಮನಕ್ಕೆ ತನ್ನಿ. ರೈತ ಸಂಘಟನೆಗಳಿವೆ, ಅವರ ಮುಖಂಡರ ಗಮನಕ್ಕೆ ತನ್ನಿ. ಹಲವಾರು ಸಂಘಟನೆಗಳಿದ್ದಾವೆ. ಆದರೆ ಯಾರೂ ಕೂಡ ಆತ್ಮಹತ್ಯೆಯನ್ನು ತೆಗೆದುಕೊಂಡಿರುವುದಕ್ಕೆ ಒಂದು ನಿಯಮ ಇರುತ್ತೆ. ಮೈನ ಅಂದರೆ ಒಂದು ಪ್ರತಿ ತಿಂಗಳು ಕಟ್ಟುವಂತಹ ಆರ್ ಬಿ ಐ ನಿಯಮ ಇದೆ. ಈ ನಿಯಮವನ್ನು ಈ ಧರ್ಮಸ್ಥಳ ಸಂಘದವರು ಏಕೆ ಗಾಳಿಗೆ ತೂರಿದ್ದಾರೆ? ಇದು ನನ್ನ ಒಂದು ಪ್ರಶ್ನೆ. ಏಕೆ ನಿಯಮವನ್ನು ಧರ್ಮದ ಹೆಸರಿನಲ್ಲಿರುವಂತವರೇ ಈ ನಿಯಮವನ್ನು ಗಾಳಿಗೆ ತೂರಿದ್ದಾರೆ ಅಂದರೆ ಬೇರೆ ಮೈಕ್ರೋ ಫೈನಾನ್ಸ್ ಕಂಪನಿ ಯಾರು ಜಗಳ ಆಡಬೇಡಿ, ಮಕ್ಕಳೊಂದಿಗೆ ಚೆನ್ನಾಗಿರಿ. ಸಾಲ ತೆಗೆದುಕೊಂಡಿರುವವರು ಆಗುತ್ತಿರುವವರು ಕಟ್ಟಿ, ಸಾಲದ ಸುಳಿಯಲ್ಲಿ ಅತಿ ಹೆಚ್ಚು ಸಿಲುಕಿದ್ದಲ್ಲಿ ಯಾರೂ ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಪ್ರತಿ ಭಾಗದಲ್ಲಿ ಸೌಜನ್ಯ ಹೋರಾಟಗಾರರಿದ್ದಾರೆ, ಕೆ ಆರ್ ಎಸ್ ಪಕ್ಷದವರಿದ್ದಾರೆ, ರೈತ ಸಂಘಟನೆ ಕೆಲಸವನ್ನ ಮಾಡುತ್ತೆ. ಏಕೆ ಅಂತಂದ್ರೆ ನಾವು ಜನರಿಗೋಸ್ಕರ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೀವಿ. ಅನ್ಯಾಯದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಇವು ನಾವು ಪ್ರತಿಯೊಂದು ಕಡೆ ಕೊಡ್ತಾ ಇದ್ದೀವಿ, ಪೇಪರ್ ಕೊಡ್ತಾ ಇದ್ದೀವಿ ಅಂದ್ರೆ ನೋಟಿಸನ್ನು ಕೊಡ್ತಾ ಇದ್ದೀವಿ ನಾವು ಪ್ರತಿಯೊಂದು ಕಡೆ ಜಿಲ್ಲಾಧಿಕಾರಿ ಕಚೇರಿಗೆ. ಏಕೆ ಅಂದ್ರೆ ಪ್ರತಿ ಸರ್ಕಾರಿ ಅಧಿಕಾರಿಗಳು ಅದನ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ನಾವು ಇವತ್ತು ಯಾವ ಸಾಲ ಎಲ್ಲರಿಗೂ ಬೇಕು, ಸಾಲ ಬೇಕಿಲ್ದೇ ಇರೋದು ಯಾವ ಮನುಷ್ಯನಿಗೂ ಇಲ್ಲ. ಹಣ ಇಲ್ಲದೆ ಹೊರಗಡೆ ಹೋಗೋದಕ್ಕೆ ಆಗಲ್ಲ. ಹಣದ ಮೂಲವನ್ನು ಯಾವ ರೀತಿಯಲ್ಲಿ ನಾವು ಉಪಯೋಗಿಸ್ಕೋಬೇಕು, ಉಪಯೋಗಿಸ್ಕೋತಾ ಇದ್ದೀವಿ. ಆದರೆ ಸಾಲ ಇದೆ, ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ. ಇವತ್ತು ಯಾವ ಕಾರಣಕ್ಕೆ ಈ ಪ್ರತಿಯೊಂದು ಗ್ರಾಮದವರು ಸಾಲದ ಸುಲಿಗೆ ಸಿಲುಕಿ ನೊಯ್ತಾ ಇದ್ದಾರೆ, ನೊಂದು ಗ್ರಾಮವನ್ನು ಬಿಡ್ತಾ ಇದ್ದಾರೆ, ಆತ್ಮಹತ್ಯೆಗಳನ್ನ ಯಾಕೆ ಮಾಡ್ಕೋತಾ ಇದ್ದಾರೆ? ಪ್ರೊಫೆಸರ್ ಆಗಿ ಇವತ್ತು ಹಣ ಇದೆ ಅಂದರೆ ಎಲ್ಲ ಹಣ ಮಾಡಕ್ಕೆ ನೋಡ್ತಾರೆ, ಜನರ ಕಷ್ಟ ಸುಖಕ್ಕೆ ಯಾರೂ ಬರಲ್ಲ. ಇದು ನಾನು ತುಂಬ ಗಮನಿಸ್ತೀನಿ. ದಯವಿಟ್ಟು ಇಲ್ಲ ಹೆಚ್ಚಿನದಾಗಿ ಹೇಳ್ತೀನಿ. ಏಕೆ ಪುರಂದರ ಅರ್ಜುನ ಕೆ ಜೆ ಅವರು ದಯವಿಟ್ಟು ಯೋಚನೆ ಮಾಡಿ, ಈ ನಾಡಿನ ಜನತೆ ಬಗ್ಗೆ ಚಿಂತನೆಯನ್ನು ಮಾಡಿ. ನಾವು ಬೇಡ ಅಂತ ಇಲ್ಲ ನಿಮ್ಮನ್ನ, ಪ್ರತಿಯೊಬ್ಬರಿಗೂ ನಿಮಗೂ ಹಕ್ಕಿದೆ. ಬಂದ್ ಮಾಡ್ಸಕ್ಕೆ ಹೋಗಿದ್ದೀರಾ, ಕಾನೂನಿನಲ್ಲಿ ಹಕ್ಕಿದೆ, ಓಕೆ ಒಪ್ಕೊಳ್ಳೋಣ, ಒಳ್ಳೆಯದಕ್ಕೆ ಬಳಸಿ.
ಹೇಳಿ ನಿಮ್ಮ ವೀರೇಂದ್ರ ಹೆಗ್ಗಡೆಜಿ ಅವ್ರಿಗೆ ಹೇಳಿ. ಯಾಕೆ ಹೋಗಲಿ, ಗುಂಪುಗಳು ಒಬ್ಬರು ಕಟ್ಟಲಿಲ್ಲ ಅಂದ್ರೆ ಇನ್ನೊಬ್ರು ಕಟ್ಟಲೇಬೇಕು ಅಂತೀರಾ? ಇದು ಬ್ಯಾಂಕಿನ ಸಾಲ ಅಂತ ನಿಮ್ಮ ಬಾಯಿಂದಲೇ ಬಂದಿದೆ. ಬ್ಯಾಂಕಿನವರು ಇದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾರೆ. ಈಗ ನನಗೆ ಒಂದು ಆಲೋಚನೆ ಏನಾಗಿದೆ ಅಂದರೆ, ಬ್ಯಾಂಕಿಗೆ ನೀವು ಅದರ ಬಡ್ಡಿಯಲ್ಲಿ ಬದುಕ್ತಾ ಇದ್ದೀರಾ, ಅದರ ಕಷ್ಟ ಮಾಡ್ತಾ ಇರುವಂಥ ಮಹಿಳೆಯರ ಬಗ್ಗೆ ನೀವು ಚಿಂತನೆಯನ್ನು ಮಾಡ್ತಾ ಇಲ್ಲ. ಒಂದು ಒಂದು ವರ್ಷದಲ್ಲಿ ಮಳೆ ಬರುತ್ತೆ, ಒಂದು ವರ್ಷದಲ್ಲಿ ಬರಗಾಲ ಬರುತ್ತೆ. ಆದರೂ ಆ ರೈತರನ್ನ ಮೋಸದ ಸುಳಿಯಲ್ಲಿ ಸಿಲುಕಿಸಿ ನೀವು ಒಂದು ಕಡೆ ಸಾಲ ಕೊಡುವವರಿದ್ದೀರಾ, ಒಂದು ಕಡೆ ಸುಲಿಗೆ ಮಾಡುವವರಿದ್ದೀರಾ, ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೊಡದೆ ಯಾವ ರೀತಿಯಲ್ಲಿ ಬದುಕ್ತಾರೆ ಜನ? ಸತ್ತಾಗ ಆ ಮಕ್ಕಳ ಪರಿಸ್ಥಿತಿ ಎಲ್ಲಿಗೆ, ಮತ್ತೆ ಬಡತನವನ್ನು ಎಲ್ಲಿಗೆ ಕೊಂಡೋಗ್ತೀರಾ? ಕೋಟಿಯಷ್ಟು ಉದ್ಯಮಿಗಳ ಸಾಲವನ್ನು ಪ್ರಧಾನಮಂತ್ರಿಜಿಯವರು ಮನ್ನಾ ಮಾಡಿದರು. ಈಗ ಅವ್ರು ಮನ್ನಾ ಯಾಕೆ ಮಾಡಿದ್ರು? ದೇಶ ಬಿಟ್ಟು ಹೋಗಿರೋರ್ದ, ಈ ದೇಶದ ಒಳಗಡೆ ಸಿಲುಕಿ ಸಾಯ್ತಾ ಇರುವಂಥ ಜನರ ಸಾಲ ಮನ್ನಾ ಮಾಡೋದಕ್ಕಾಗಲ್ವಾ? ಇದನ್ನು ಹೇಳ್ಬೋದಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಹಣವನ್ನು ಯಾಕೆ ಕಟ್ಟಿಸ್ಕೋತಾ ಇದ್ದೀರಾ ಹೇಳಿ? ನೀವು ಇನ್ಸೂರೆನ್ಸ್ ತಗೊಂಡ್ರೆ ಮಾತ್ರ ಹೆಚ್ಚು ಸಾಲ ಕೊಡ್ತೀವಿ, ಅದು ನಿಮ್ಮ ಹತ್ರನೇ ತಗೋಬೇಕು ಇನ್ಸೂರೆನ್ಸ್, ಬೇರೆ ಕಂಪನಿಯದು ಆಗಲ್ಲ. ಏಕೆಂದ್ರೆ ಅದರಲ್ಲಿ ಒಬ್ಬ ಹನ್ನೆರಡು ಸಾವಿರ ಕೊಟ್ಟು ಇನ್ಸೂರೆನ್ಸ್ ಸಾವಿರ ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಲ್ಲ, ಅದರ ಬಗ್ಗೆ ನಿಮಗೆ ಏಕೆ ಯೋಚನೆ ಇಲ್ಲ? ಮೊನ್ನೆ ನಾನು ಮಳವಳ್ಳಿಗೆ ಹೋಗಬೇಕು, ಹೋಗೋಕ್ಕೆ ಸಮಯ ಇಲ್ಲ ನನಗೆ ಸರ್, ಹೋಗ್ತೀನಿ. ಯಾಕೆ ಅಂದರೆ ಆ ಎಮ್ಮ ಸಾವಿರದ ಏಳ್ನೂರು ರೂಪಾಯಿ ಕಟ್ಟಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದು ಲೆಕ್ಕ. ಯಾವುದೇ ಕಾರಣಕ್ಕೂ ಮುಲಾಜಿಲ್ಲದೆ ಅವರು ಅವರನ್ನ.